ನೀವೇ ಎಲ್ಲ ತೋರಿಸಿದ್ದೀರಲ್ಲ ಜಗತ್ತಿಗೆಲ್ಲ, ಅದು ಗೊತ್ತಿಲ್ಲ ನನಗೆ. ಒಳಗಡೆಗೆ ಏನು ಮಾತಾಡ್ಕೊಂಡಿದ್ದಾರೋ ನಮಗೇನು ಗೊತ್ತಿದೆ.
ಸರ್, ಈಗ
ಅವರು ಕಾಲಿಗೆ ಇದಾದ ಏಟು ಬಿದ್ದಾಗಿಂದ ಅವ್ರು ನೋಡಿರಲಿಲ್ಲ, ಅದಕ್ಕೋಸ್ಕರ ಹೋಗಿ ಆರೋಗ್ಯ ವಿಚಾರಿಸೋಕೆ ಹೋಗಿದ್ದೆ ಅಂತ ಹೇಳಿದ್ದಾರೆ. ಇಷ್ಟು ಬಿಟ್ಟರೆ ಬೇರೆ ನಮಗೇನು ಗೊತ್ತಿಲ್ಲ.
ಸರ್, ಈಗ ಒಂದು ಕಡೆ
ಕೊಡಬೇಕಲ್ಲ, ಅವರು ಕೊಟ್ಟರೆ ತಾನೇ ನಾವು ಕಾಸ್ ಆಫ್ ಆ್ಯಕ್ಷನ್ ಬೇಕಲ್ಲ. Unless there is an FIR ನಾವು ಯಾವುದನ್ನೇ ತನಿಖೆಯನ್ನು ಮಾಡೋಕ್ಕೆ ಬರೋದಿಲ್ಲ,
ಅವ್ರೇನಾದ್ರು DGP ಅವ್ರನ್ನ ಅಥವಾ
ಆಗೋದಿಲ್ಲ. FIR ಇಲ್ಲದೆ ನಾವು ಯಾವ ಸುವಮೋಟನ್ನು ಮಾಡೋಕ್ಕೆ ಬರಲ್ಲ. ನನ್ನನ್ನು ಸೇರ್ಕೊಂಡು ಭಾಳ ಜನ ಆಪ್ತರಿದ್ದಾರೆ. ಯಾವ ಆಪ್ತರ ಹತ್ರ ಮಾತಾಡ್ತಾರೋ ನೀವೇ ಕೇಳ್ಬೇಕು ಅವ್ರನ್ನ. ಗೊತ್ತಿಲ್ಲ ರೀ, ನಾನು ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ. ಬರೋಕ್ಕೆ ಮುಂಚೆನೇ ನೀವು ಪ್ರಶ್ನೆ ಕೇಳ್ಬಿಟ್ರೆ ಹೇಗೆ? ಅದೆಲ್ಲ ಯಾವುದಾದ್ರೂ ಸ್ಪೆಸಿಫಿಕ್ ಆಗಿ ನನ್ನ ಇಲಾಖೆಯ ವಿಚಾರದಲ್ಲಿದ್ದರೆ ಕೇಳಿ. I am not a government spokesman to answer every other question. ಗೊತ್ತಾಯ್ತಾ? ನಮ್ಮ ಇಲಾಖೆ ವಿಚಾರದ್ದು ಕೇಳಿ ಅಥವಾ ಬೇರೆ ಏನಾದರೂ ಕೂಡ ರಾಜಕೀಯ ವಿಚಾರದಲ್ಲಿ ಆದರೆ ನನಗೆ ಉತ್ತರ ಕೊಡೋದಕ್ಕೆ ಅವಕಾಶ ಇದ್ದರೆ ಕೊಡ್ತೀನಿ. ನೀವೇ ಎಲ್ಲ ತೋರಿಸಿದ್ದೀರಲ್ಲ ಜಗತ್ತಿಗೆಲ್ಲ, ಅದು ಗೊತ್ತಿಲ್ಲ ನನಗೆ. ಒಳಗಡೆಗೆ ಏನು ಮಾತಾಡ್ಕೊಂಡಿದ್ದಾರೋ ನಮಗೇನು ಗೊತ್ತಿದೆ.
ಸರ್, ಈಗ
ಅವರು ಕಾಲಿಗೆ ಇದಾದ ಏಟು ಬಿದ್ದಾಗಿಂದ ಅವ್ರು ನೋಡಿರಲಿಲ್ಲ, ಅದಕ್ಕೋಸ್ಕರ ಹೋಗಿ ಆರೋಗ್ಯ ವಿಚಾರಿಸೋಕೆ ಹೋಗಿದ್ದೆ ಅಂತ ಹೇಳಿದ್ದಾರೆ. ಇಷ್ಟು ಬಿಟ್ಟರೆ ಬೇರೆ ನಮಗೇನು ಗೊತ್ತಿಲ್ಲ.
ಸರ್, ಈಗ ಒಂದು ಕಡೆ.
ಕೊಡಬೇಕಲ್ಲ, ಅವರು ಕೊಟ್ಟರೆ ತಾನೇ ನಾವು ಕಾಸ್ ಆಫ್ ಆ್ಯಕ್ಷನ್ ಬೇಕಲ್ಲ. Unless there is an FIR ನಾವು ಯಾವುದನ್ನೇ ತನಿಖೆಯನ್ನು ಮಾಡೋಕ್ಕೆ ಬರೋದಿಲ್ಲ,
ಅವ್ರೇನಾದ್ರು DGP ಅವ್ರನ್ನ ಅಥವಾ.
ಆಗೋದಿಲ್ಲ. FIR ಇಲ್ಲದೆ ನಾವು ಯಾವ ಸುವಮೋಟನ್ನು ಮಾಡೋಕ್ಕೆ ಬರಲ್ಲ. ನನ್ನನ್ನು ಸೇರ್ಕೊಂಡು ಭಾಳ ಜನ ಆಪ್ತರಿದ್ದಾರೆ. ಯಾವ ಆಪ್ತರ ಹತ್ರ ಮಾತಾಡ್ತಾರೋ ನೀವೇ ಕೇಳ್ಬೇಕು ಅವ್ರನ್ನ. ಗೊತ್ತಿಲ್ಲ ರೀ, ನಾನು ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ. ಬರೋಕ್ಕೆ ಮುಂಚೆನೇ ನೀವು ಪ್ರಶ್ನೆ ಕೇಳ್ಬಿಟ್ರೆ ಹೇಗೆ? ಅದೆಲ್ಲ ಯಾವುದಾದ್ರೂ ಸ್ಪೆಸಿಫಿಕ್ ಆಗಿ ನನ್ನ ಇಲಾಖೆಯ ವಿಚಾರದಲ್ಲಿದ್ದರೆ ಕೇಳಿ. I am not a government spokesman to answer every other question. ಗೊತ್ತಾಯ್ತಾ? ನಮ್ಮ ಇಲಾಖೆ ವಿಚಾರದ್ದು ಕೇಳಿ ಅಥವಾ ಬೇರೆ ಏನಾದರೂ ಕೂಡ ರಾಜಕೀಯ ವಿಚಾರದಲ್ಲಿ ಆದರೆ ನನಗೆ ಉತ್ತರ ಕೊಡೋದಕ್ಕೆ ಅವಕಾಶ ಇದ್ದರೆ ಕೊಡ್ತೀನಿ.